ಮೈಕೆಲ್ಲ ಹೊಡ್ತಾ ಆಯ್ತು ತಾಮ್ರಿ ಏನ್ ತಾಂಬತ್ಯಾ ಮೈಸೂರ್ ಪಾಕ್ ಸ್ವಾಮಿ ಮೇಲೆ ಆಣೆ ನೀನ್ ಫೋನ್ ಇಕ್ಕುದ್ರೆ ಹಲೋ ಆಯ್ತು ಆಗ ಹೇಳಿ ಏನು ಅಂದ್ರೆ

ಈಗ ಇದ್ರ ಅಂದ್ರೆ ಬಸ್ರಿ ಅಂದ್ರೆ ನಿಮ್ಮ ನಿಮ್ ಮಗು ನನ್ನ ಹೊಟ್ಟೆಲ್ಲಿ ಬೆಳಿತಾ ಇದೆ ಹನ್ನೊಂದ್ ಗಂಟೆಂಗ ಬರ್ತೀನಿ ಬಿಡ್ರಿ ಗಂಟೆ ಹನ್ನೊಂದ್ ಹನ್ನೊಂದುವರೆ ಹಂಗ್ ಬರ್ತೀನಿ ತುಮಕೂರಿಗೆ ಆಯ್ತು ಹಾ ಮಗಲ್ ಯಾರ ಕೂಗ್ತಾರ ನೋಡು ಆ ಬಿಡಿ ಅಣ್ಣ ಐತ್ ಎಲ್ಗೆ ತುಮಕೂರಿಗೆ ಬತ್ತೀನಿ ತುಮಕೂರಿಗೆ ಬಂದ ಮಾರ್ಕೆಟ್ ದಾಗ ಬತ್ತಿನಲ್ಲ ಬಂದ್ ಹಂಗೇನ ಅವಾಗ ಫೋನ್ ಆಗ್ತೀನ್ ಬಿಡ್ರಿ ತುಮಕೂರಿಗೆ ಏನಕ್ ಬತ್ತಿ ಮಾರ್ಕೆಟ್ ದಾಗ ಏನಕ್ ಬತ್ತೀಯಾ ನಾನ್ ಹೇಳ್ತಿರೋದು ಬರ್ಬೇಕಾದ್ರೆ ಹಾ ಮೈ ಸ್ಪೆಷಲ್ ಮೈಸೂರ್ ಪಾಕ್ ಚಾಮ್ಮ ಒಂದ್ ಕಾಲ್ ಕೆಜಿ ಆ ಇರ್ ಪಕ್ಕದ ಮನೆ ಮಕ್ಳಿಗೆ ಹುಡುಗರಿಗೆಲ್ಲಾ ಕೇಳ್ತಾರ ಸ್ವೀಟ್ ಕೊಡು ಸ್ವೀಟ್ ಕೊಡು ಅಂತ ಅದಿಕ್ಕ ಅಮ್ಮ ನಿಮ್ ಮನೆ ಫೋನ್ ಮಾಡ್ಬಿಟ್ರಿ ಮೈಸೂರ್ ಪಾಕಿರಿ ನಾನ್ ತಾಂಬಾ ಅಂತ ಹೇಳು ಹೇಳು ಅಂತು ಮೈಸೂರ್ ಪಾಕ್ ತಗೊಂಡ್ಬಿಟ್ಟಿ ಬಾ ಬರ್ಬೇಕಾರೆ ಕಿವಿಯೊಳಗೆ ಅದು ವಿಷಯ ನಿನ್ ಕಿವಿ ಒಳಗೆ ಹೇಳ್ಬೇಕು ನಿಂಗ್ ತುಂಬಾ ಸಂತೋಷ ಆಗುತ್ತೆ ಅಂದ್ರೆ ಹ ಅದೇ ಏಳ್ ಮರಿಂದ ಬೇಕು ಕಾಯಿ ಕೀಳಾಗ ಇಲ್ಲಿ ಒಂದು ಮೂವತ್ತು ಅವ ಅಷ್ಟೇ ಮನೆಗೆ ಇದು ಕಾಯಿ ಕೀಳದು ರೊಟ್ಟಿ ರೋಟಿ ತಗೊಂಡ್ಬರ್ಬೇಕು ಆಮೇಲೆ ಕೀಳು ಕರ್ಕೊಂಡು ಹೋಗ್ಬೇಕು ಇನ್ನೊಂದು ಭಾನುವಾರದಿಂದ ಕೊಡ್ತೀನಿ ಬಿಡಿ ಸ್ವಾಮಿ ಅಲ್ಲ ನೀನು ಒಂದು ಅಕ್ಕ ಐತಾ ಪಕ್ದಾಗೆ ಓ ಇಲ್ಲೇ ಐತೆ ಕಾಯಿ ಇಷ್ಟವಲ್ಲ ಮನೆಗೆ ನಾನು ತಾಯಿ ಆಗ್ತಾ ಇದೀನಿ

ಆಯ್ತು ಹಲೋ ಸ್ವಾಮಿ ಮೇಲೆ ಆಣೆ ನೀನ್ ಫೋನ್ ಇಕ್ಕುದ್ರೆ ಆಯ್ತು ಆಗ ಹೇಳಿ ಏನು ಅಂದ್ರೆ ಅಕ್ಕಂಗ ಫೋನ್ ಕೊಡೋ ಗುಡ್ ನ್ಯೂಸ್ ಹೇಳಬೇಕು ಸ್ವಾಮಿ ಬಂದಿದೀನಿ ನೋಡು హలోయ్ మగ్ నమ్ స్వామి పరమత్ ఫోటో నోడల్ తాయినప్పిక్బర గుడ్స్ అంద్రేద్ స్వామి నర్సీస్వామి సౌదప్ప

ಅಯ್ಯೋ ನಮ್ಮ ಫೋಟೋ ನೋಡಕ್ ನಿಂದು ನಿನ್ ಮಗು ನನ್ನ ಹೊಟ್ಟೆಲ್ಲಿ ಬೆಳೀತಾ ಇದೆ ಅಂದ್ರೆ ನೋಡ್ ನನ್ ತಂಗಿ ಬಂದಿದ್ದಾರೆ ಬೇರೆ ಮಾಡ್ಕೊಂಡಿದಾರೆ ಬಾವಾ ಬಂದಿಲ್ಲ ಅಂತ ಮಾತಾಡು ಬನ್ನಿ ಬಾವಾ ಅಂತ ನಮ್ಮ ಕರ್ಮನಾಯಕ ಬಲ್ಗಡಿಕ ಬಿಡಲ್ವಲ್ಲ ತಾಯಿ ನಾಯ್ಕೋ

ಎಷ್ಟು ಜನಕ್ಕೆ ನೀವು ಲೈ ಲೈ ಸ್ವಾಮಿ ನಿನ್ ಇನ್ನೊಬ್ರಿಗೆ ತೊಗೊಂಡ್ಬಿಡು ಇನ್ನೊಬ್ಬ ನಿಂತ ತೊಕೊಂಡ್ಬಿಟ್ಟು ಆಮೇಲೆ ಇನ್ನೊಬ್ರಿಗೆ ಹೇಳು ಕಂದ ಪಂದ ಅಂತ ನೈನ್ ಹಿ ನಾನು ನಮ್ಮ ನಮ್ಮ ಮಕ್ಕಳೇ ನನ್ ಕಂದ ನಮ್ಮ ಅಪ್ಪನೇ ನನ್ ಕಂದ ಅಂದಿಲ್ಲ ನರಸಿಂಹರಾಜು ಬಾರಪ್ಪ ಅಂತ ಅಂದೈತಿ ಕಂದ ಪಂದ ಅಂತ ಏನ್ ಹೋಳ್ಬೇಡ ನಿನ್ಗ್ ಹಿಡಿದಿರೋದ ಒಂದ್ ಸ್ವಲ್ಪ ಕಮ್ಮಿ ಮಾಡಿದ ಇನ್ನೆರ್ಡ್ ದಿನ ಇರ್ಬೇಕು ಅಂದ್ರೆ ನರಸಿಂ ರಾಜ ಬರಪ್ಪ ಏನ್ ನಿನ್ ಕರ್ದಾಗ ಬರೋಕೆ ನಾನು ನಿಮ್ಮ ಮನೆಗೆ ಸಾಕಿರ ನಾಯಿ ಕೆಟ್ಟೋದ ಇಲ್ಲ ನನ್ ಸ್ಟೆಪ್ ನಿನ್ ನನ್ನ ಹೆಂಡ್ತಿ ಆ ನೀನ್ ನನ್ನ ಹೆಂಡ್ತಿ ನಾನು ನಿನ್ನೆಣ್ತೀರಾ ಹ್ಮ್ ಓಯ್ ನಾನ್ ನಿನ್ನ ನನ್ನ ಹೆಂಡ್ತಿ ನಾನ್ ಕರ್ದಾಗ ಬರ್ಬೇಕ್ ನೀನು ಹಾ ಹ್ಮ್

ಚಪ್ಪಲಿ ಕೈಲಿ ನಾವು ಒಂದು ಕವಡೆಯನ್ನು ಹಾಕಿ ನೋಡಿದ ಮೇಲೆ ನಿಮ್ಮ ಒಂದು ಭವಿಷ್ಯ ಒಂದು ನಿಮ್ಮ ಬಹಳ ತೊಂದರೆ ಆಗುತ್ತಿರುವುದು ನಿಮ್ಮ ಮಗನಾದವನ್ಗೆ ತುಂಬಾ ಕಷ್ಟ ಬಂದಿದೆ ನಿಮ್ಗೂ ದುಡ್ಡು ಕೊಡುತ್ತ ಯಾರು ಕೊಡ್ತಿಲ್ಲ ಅಲ್ವಾ ನಿಮ್ಗೆ ನೀವು ಒಂದು ಸಣ್ಣ ವ್ಯವಹಾರ ದುಡ್ಡಿನ ವ್ಯವಹಾರವನ್ನು ಮಾಡಿದ್ದೀರಿ ಜನಗಳ ಸದ್ಯತೆಗೆ ಅವರು ನಿಮ್ಗೆ ಕೊಡಬೇಕಾದ ದುಡ್ಡನ್ನು ಕೊಡ್ತಿಲ್ಲ ಸಕಾಲಕ್ಕೆ ನಾವು ಆಮೇಲೆ ನಮ್ ಪರಿಚಯ ಮಾಡ್ಕೊಡ್ತೀವಿ ಓ ನಿಮಿಗೆ ದುಡ್ಡು ಕೊಡ್ತಾ ಇರ್ಬೇಕಾದ್ರೆ ಕೊಡೋ ಕೊನೆ ಕೊಟ್ಟಿರತಕ್ಕಂತ ವ್ಯವಹಾರದವರು ಯಾರು ವಾಪಸ್ ಕೊಡ್ತಾ ಇಲ್ಲ ಅಲ್ವಾ ಓ ನಿಮ್ ಮನೆಯಲ್ಲಿ ಬರೀ ಕಿರುಕುಳ ಮನೆಯಲ್ಲಿ ಬೈಗುಳ ಓ ಮನೇಲಿ ನೆಮ್ಮದಿ ಇಲ್ಲ ಶಾಂತಿ ಇಲ್ಲ ಸುಮ್ಮ ಸುಮ್ಮನೆ ನಾಲ್ಕ್ ಜನ ನೋಡ್ತಾರೆ ಅಂತ ಮುಂದೆ ಜೋಕ ಓಡಾಡ್ತೀರಾ ನಿಮ್ಮ ದುಃಖ ನಿಮ್ಮ ಮನಸ್ಸಿನಲ್ಲಿದೆ ಅದು ಯಾರ ಕೈಯಲ್ಲಿ ಆಗ್ತಾ ಇಲ್ಲ ಕಷ್ಟ ದೇವ್ರಿಗೆ ಮುಡ್ತಾ ಇದೆ ಓ ಮಂಜುನಾಥ ವೆಂಕಟರಮಣ ಗೋವಿಂದ ನಿನ್ನ ಸನ್ನಿಧಾನಕ್ಕೆ ಬಂದಲ್ಲಪ್ಪ ಯಾಕಪ್ಪ ಅಂತ ಕಷ್ಟ ಕೊಟ್ಟೆ ಅಂತ ನೀನ್ ದೇವ್ರಲ್ಲಿ ಬೇಡ್ಕೊಂತ ಇದೀಯ ಅಲ್ವಾ ಖಂಡಿತ ಸ್ವಾಮಿ ಆದ್ರೆ ಜನ್ಗಳು ಏನು ನಿಮ್ಮ ಹೆಸರು ಹೆಸರು ಬಿ ಎನ್ ನರಸಿಂಹರಾಜು ನರಸಿಂಹರಾಜು ಅವರು ಏನು ದೊಡ್ಡ ವ್ಯವಹಾರಸ್ಥರು ದೊಡ್ಡ ಕಾಸು ಇದೆ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಇದ್ ಮಾಡ್ತಾರೆ ನೋಡ್ಕೊಳ್ರ ಏನು ಏ ನರಸಿಂಹ ದೊಡ್ಡ ವ್ಯವಹಾರ ಮಾಡ್ತಾನೆ ದುಡ್ಡು ಕಾಸು ಚೆನ್ನಾಗಿದೆ ಲಕ್ಷಾಂತರ ರೂಪಾಯಿ ವ್ಯವಹಾರ ಮಾಡ್ತಾನೆ ಅನ್ಕೊಂಡಿದ್ದಾರೆ ನೀವು ಬೆಳಿಗ್ಗೆ ಎದ್ರೆ ರಕ್ತ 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 ಬರ್ತಾ ಇದೆ ಕಣ್ಣಲ್ಲಿ ನಿಮ್ಗೆ ನೀರೆಲ್ಲ ರಕ್ತ ಬತ್ತಾ ಇದೆ ಏನಪ್ಪಾ ಇಷ್ಟು ದುಡ್ಡು ಬಂಡವಾಳ ಹಾಕೊಟ್ಟಿದ್ದೀನಲ್ಲಪ್ಪಾ ಹೋಯ್ತಲ್ಲಪ್ಪ ಯಾರು ಕೊಡ್ತಾ ಇಲ್ವಲ್ಲ ದೇವ್ರೇ ಮಂಜುನಾಥ ವೆಂಕಟರಮಣ ಸಿಗಂದೂರು ಚೌಡೇಶ್ವರಿ ಅಂತ ಕೈ ಮುಗಿತಾ ಇದೀರ ಡೈಲಿ ಅಲ್ವಾ ಇದಕ್ಕೆ ನಾವೆಲ್ಲ ಪರಿಹಾರ ಮಾಡ್ಕೊಡ್ತೀವಿ ಪರಿಹಾರ ಇದೆ ನಮ್ಮಲ್ಲಿ ಪರಿಹಾರ ಇದೆ ಒಂದು ನಿಮಿಷ ತಡೀರಿ ಹಂಗೇನೆ ಒಂದ್ ನಿಮಿಷ ಕಬಡಿ ಹಾಕ್ತಾ ಇದ್ದೀನಿ ಎರಡು ಇನ್ನೊಂದ್ಸರಿ ಹಾಕಿ ಎರಡು ಎರಡು ನಾಲ್ಕು ನಾಲ್ಕು ಮೂರು ಒಂಬತ್ತು ನಾಲ್ಕು ಮೂರು ಏಳು ಏಳು ಮೂರು ಹತ್ತು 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 ಇಪ್ಪತ್ ಇಪ್ಪತ್ತೊಂದು ಬಂದಿದೆ ನಿಮ್ಗೆ ಏನ್ ಗೊತ್ತಾ ಏನು ಆಗಿಲ್ಲ ನಿಮ್ಗೆ ಜನಗಳು ತುಂಬಾ ಕೈ ಕೊಟ್ಟಿದ್ದಾರೆ ಹ್ಮ್ ಇಲ್ಲಿ ಏನಾಗಿದೆ ಗೊತ್ತಾ ಒಂದು ಹೆಣ್ಣು ಸೇರ್ಕೊಂಡು ನಿಮ್ಗೆ ಒಬ್ಬ ಇನ್ನೊಬ್ ಜೊತೆ ಸೇರ್ಕೊಂಡು ನಿಮ್ಮಲ್ಲಿ ಇರತಕ್ಕಂತ ದುಡ್ಡು ಕಸಿಬೇಕು ನಿಮ್ಗೆ ಎದರಿಸಿ ನಿಮ್ಮತ್ರ ದುಡ್ಡು ಕೇಳ್ಬೇಕು ಅಂತ ಹೇಳಿ ನಿಮ್ಗೆ ಮಾಟ ಮಂತ್ರ ಪ್ರತಿ ಅಮಾವಾಸ್ಯೆಯಿಂದ ಒಂದು ಹೆಚ್ಚು ಕಮ್ಮಿ ಒಂದು ಆರ್ ತಿಂಗಳಿಂದ ಓ ನಿಮ್ಮೇಲ್ ತುಂಬಾ ಪ್ರಯೋಗ ಮಾಡ್ತಾ ಇದ್ದಾಳೆ ಏನಂತ ನಿಮ್ಮತ್ರ ಹೆಂಗನಾ ಮಾಡಿ ದುಡ್ಡು ಕೀಳ್ಬೇಕು ಅಂತ ಇದು ಹೊರ್ಗ ಹೊರ್ಗಡೆ ಸ್ವಾಮಿ ಸಂಬಂಧನ ಯಾವುದೂ ಸ್ವಾಮಿ ಹ್ಮ್ ಸಡಿಯಪ್ಪ ಒಂದ್ ನಿಮಿಷ ಅಂಗಿಗೆ ಅವಡಿ ಹಾಕ್ತಾ ಇದ್ದೀನಿ ಆಯ್ತು ಹ್ಮ್ ಅದು ಗೊತ್ತಾಯ್ತು ಗೊತ್ತಾಯ್ತು ನರಸಿಂರಾಜ ಅಂದ್ರೆ ರುಚಿಕರಾಶಿನಿ ಎರಡು ನಾಕು ಆರು

ನಾವು ಅದೇ ಇದು ಎಣ್ಣೆ ಎಣ್ಣೆ ಕುಡಿದ್ವಿ ಮಾಲೆ ಐದಾರು ವರ್ಷ ಹಿಂದೆ ಕುಡಿತಿದ್ದೆ ಅವಾಗ ಕುಡಿಬೇಕಾದ್ರೆ ಒಂದ್ ಎಣ್ಣಿನ ಸಹವಾಸ ಮಾಡ್ಬಿಟ್ಟಿದ್ದೀರಾ ನೀವು ನೀವು ಹಾ ಆ ಕುಡಿಬೇಕಾದ್ರೆ ಕುಡಿಯ ಚಟದಲ್ಲಿ ಯಾವ್ದ ಒಂದ್ ಎಣ್ಣಿನ ಸಹವಾಸ ಮಾಡಿ ಎಣ್ಣಿನ ಸಹವಾಸ ಮಾಡಿದ್ದೀರಾ ಆ ಎಣ್ಣು ಈಗ ನೀನ್ ಚೆನ್ನಾಗಿರೋದಕ್ಕೆ ಸಹಿಸ್ತಾ ಇಲ್ಲ ಅವ್ರ ಹೆಸರು ಏನ್ ಗೊತ್ತಾ ಮೂರ್ ಅಕ್ಷರದಿಂದ ಬರುತ್ತೆ ನಿಮ್ಗೆ ಮೂರ್ ಲಕ್ಷದಿಂದ ಯಾರನ ತೊಂದರೆ ಕೊಡ್ತಾ ಇದಾರೆ ಹೆಂಗಸರು ಅದೇ ಇದ ಚಿಕ್ಕಂದವರು ರೇ ಮೂರ್ ಮೂ ಮೂರ್ ರೇ ನಿಮ್ಗೆ ಫೋನ್ ಮಾಡಿ ಅದು ಇದು ಟಾರ್ಚರ್ ಕೊಡೋದು ಯಾರನ ಮೂರ್ ಲಕ್ಷದ ಹೆಂಗಸರು ಹಾ ಯಾರನ ತೊಂದ್ರೆ ಕೊಡ್ತಾ ಇದ್ದಾರ ಮೂರ್ ಲಕ್ಷದವರು ಮೂರ್ ಲಕ್ಷ ಅದೇ ಅಗಮುಂಟೆ ಬಾಳೆಧಾನಿ ಕೊಟ್ಟಿದ್ದೀನಿ ರೇ ಮೂರ್ ಲಕ್ಷ ಅಲ್ಲ ಕಣ್ರಿ ಒರಗ್ ಹೇಳಿ ಕೇಳ್ತಲ್ಲ ಮೂರ್ ಅಕ್ಷರ ಮೂರ್ ಅಕ್ಷರದವರು ಹೆಂಗಸ್ರು ಯಾರನ್ನ ಫೋನ್ ಮಾಡಿ ತೊಂದ್ರೆ ಕೊಡ್ತಾ ಇದಾರ ನಿಮ್ಗೆ ಮೂರ ಅಕ್ಷರ ಮೂರು ಮೂರ್ ಅಕ್ಷರ ಹ್ಮ್ ಮೂರ್ ಅಕ್ಷರ ಒಂದು ಒಂದು ಎರಡು ಮೂರು ಹ್ಮ್ ಮೂರು ಮೂರು ಅಂತಂದ್ರೆ ಮೂರ್ ಅಕ್ಷರ ಮೂರ್ ಅಕ್ಷರದವರು ಬಂದಿರ್ತಾವ್ರಿ ಹೆಸ್ರು ಅದೇ ಕನ್ನಡ ಮಾತ್ರ ನೋಡೋದ ಅಷ್ಟೇ ಇನ್ನೇನು ಬರಲ್ಲ ಹ್ಮ್ ಕನ್ನಡದಲ್ಲಿ ಮೂರ್ ಅಕ್ಷರದವರು ಯಾರನ್ನ ತೊಂದ್ರೆ ಕೊಡ್ತಾ ಇದ್ದಾರಾ ನಿಮ್ಗೆ ಗೊತ್ತಾಗಲ್ಲ ಸ್ವಾಮಿ ಮೂರ್ ಅಕ್ಷರ ಅಂದ್ರೆ ಏನ್ ಹೇಳಿ ಹಂಗಂದ್ರೆ ಏನು ಸ್ವಾಮಿ ಅವ್ರ ಹೆಸರು ಈಗ ನಿಮ್ ಹೆಸರು ನರಸಿಂಹರಾಜು ಹಾ ಗೊತ್ತಾಯ್ತು ಸ್ವಾಮಿ ಇಲ್ಲ ಇಲ್ಲ ಅವ್ರು ತೊಂದ್ರೆ ಕೊಡ್ತಾ ಇದಾರ ನಿಮ್ಗೆ ಬೈತಾರೆ ಎಲ್ಲ ಇರೋದೆಲ್ಲ ಹಾಳು ಮಾಡ್ದೆಲ್ಲ ವೆಂಟಿ ಬಿಟ್ಟಿದ್ದ ನನ್ ಮಗನೆ ಅಂತಾನೆ ಇಂತಾನೆ ಅಂತ ಬೈತೇ ನಮ್ಮ ಅವ್ವ ಪಾರ್ವತಿ ಅನ್ನೋರು ನಿಮ್ಗೆ ಕೊಟ್ಟಿಲ್ಲ ಇನ್ನೊಂದ್ ಹೆಸರು ಹೇಳಿ ಯಾರೋ ಇನ್ನೊಬ್ರು ಯಾರೋ ತೊಂದ್ರೆ ಕೊಡ್ತಾರೆ ಗ್ಯಾಪ್ ಮುಸ್ಕಳಿ ಇನ್ನೊಂದು ಆ ಗೊಲ್ರಟಿ ಲಕ್ಷ್ಮಮ್ಮ ಗೊಲ್ರಟ್ಟಿ ಲಕ್ಷ್ಮಮ್ಮ ಇಲ್ಲ ಅವರು ಅಲ್ಲ ಅವರು ಅಲ್ಲ ಅವ್ರು ತೊಂದ್ರೆ ಕೊಡ್ತಾ ಇಲ್ಲ ನಿಮ್ಗೆ ಅವ್ರೇನು ಮಾಟ ಮಂತ್ರ ಮಾಡ್ಸಿಲ್ಲ ಇನ್ನೊಬ್ರು ಜಾಸ್ತಿ ಯಾರು ನಿಮ್ ಜಾಸ್ತಿ ತೊಂದ್ರೆ ಕೊಡ್ತಾ ಇದ್ದಾರ ಅವರು ಈ ಫೋನಾಗ್ ಮಾತಾಡ ಹು ಆ ಇವ ಅದೇ ಲಲ್ತಾ ಹ್ಮ್ ನೋಡಿ ನೋಡಿ ಹಾ ಲಲ್ತಾ ನೋಡಿ ಆ ಅಕ್ಷ ಅವ್ರು ಹ್ಮ್ ಲಲ್ತಾ ಅಲ್ಲ ಹಾ ಅಲ್ಲಿ ಅಂತಾರೆ ಲಲ್ತಾ ಅಂತ ನೋಡಿ ಅವ್ರು ಮೊನ್ನೆ ಅಮಾವಾಸ್ಯಲ್ಲಿ ಎರಡು ಹಂದಿ ಕುಯ್ದಿ ನಿಮಗೆ ಮಾಡ್ಸಿದ್ದಾರೆ ಮೊನ್ನೆ ಅಮಾವಾಸ್ಯ ಗಾಡುವಾಗಿ ಮೊನ್ನೆ ಅಮಾವಾಸ್ಯ ಆಯ್ತಲ್ಲ ಮೊನ್ನೆ ಅಮಾವಾಸ್ಯ ಆಯ್ತಲ್ಲ ಅಮಾವಾಸ್ಯಾಗ ಎರಡು ಹಂದಿ ತಂಡ ಕೂಯ್ಬಿಟ್ಟು ನಿಮ್ ಹೆಸರು ಮೇಲೆ ಮಾಡಿಸ್ಬಿಟ್ಟಿದ್ದಾರೆ

ಹಾ ಮೊನ್ನೆ ಅಮ್ಮಾವಸರಿ ಹಂದಿ ಕುಯ್ದ ಬಿಟ್ಟಿ ನಿಮ್ಮ ಹೆಸ್ರ್ ಮ್ಯಾಲ ಮಾಡ್ಸಬಿಟ್ಟಿದಾರೆ ಹೆಸರ್ ಮಾಡೋರಾ ಹಾ ಹಂದಿ ಹಂದಿ ಕುಯ್ದ ಬಿಟ್ಟಿ ನಾವಿಲ್ಲ ಸ್ವಾಮಿ ನಾವ್ ಏನ್ ಅಂತ ಏನೋ ಅಂತ ಆಸಿಲ್ಲಾ ನಮ್ಗ ನಾವ್ ಮನ್ಯಾಗ ಮಾಡ್ಕೊಂಡ್ ಊಟ ಮಾಡ್ತೀವ್ರಿ ರೇ ಸ್ವಾಮಿ ಮಾಟ ಮಂತ್ರ ಮಾಡ್ಸಿದಾರೆ ಮಾಟ ಮಂತ್ರ ಹಾಂದಿ ಹಂದಿ ಕುಯ್ದಿವಿ ಅದು ತಿರ್ಗಿ ಸಾಂಬಾರ್ ಮಾಡ್ತಾರ ಅದನ್ನ ಕುಯ್ದು ಹಾ ಸಾಂಬಾರ್ ಮಾಡ್ತಾರೆ ಫ್ರೈನ ಮಾಡ್ಕೊಂತಾರ ಅವ್ರು ನಿಮ್ಗೆ ಒಳ್ಳೇದ್ ಆಗ್ಬಾರ್ದು ನಿಮ್ಗೆ ಕೆಟ್ಟದ್ ಆಗ್ಬೇಕು ನಿಮ್ ಮನೆಗೆ ಇದು ಅದೇ ಹಂದಿ ಕುಯ್ದು ಆಮೇಲೆ ಕರೆ ಕೋಳಿ ಕುಯ್ದು ಏನೇನು ಮಾಡ್ತಾರಲ್ಲ ಅದು ಹ್ಮ್ ನೋಡಿ ಆತರ ಮಾಡ್ಸ್ಬಿಟ್ಟಿದ್ದಾರೆ ಡೈರೆಕ್ಟ್ ದೊಡ್ಡ ಮಾತು ನೋಡಿ ನಮ್ಗೆ ಎಂದು ನಾವು ಮಾಡದ್ರಲ್ಲ ಒಂದ್ ಯಂತ್ರ ಹಾಕೊಂಡಿಲ್ಲ ಆಮೇಲೆ ನಾವು ಎಂದು ನಾವು ಕೆಟ್ಟದ್ ಮಾಡಿದ್ರಲ್ಲ ಅವತ್ತು ನಮ್ಮ ಮನೆ ಮುಂದ್ಗಡೆ ಮೂರ್ ದಾರಿ ಕೊಟ್ಟಿರೋದ್ ಬೇರೆ ಮಟ್ಟಿ ನಿಂಬೆ ಹಣ್ಣೆಲ್ಲ ಒಡೆಯಾಕಿದ್ರು ಸ್ವಾಮಿ ಅದು ನಿಮ್ ಹೆಸರು ಮೇಲೆ ಒಡೆದಾಕಿರೋದು ಅದನ್ನ ಏನ್ ಮಾಡೋದ್ ಸ್ವಾಮಿ ಅದಕ್ಕೆ ಲಲ್ಲಿ ಅನ್ನೋದೇ ಸ್ವಾಮಿ ಮಾಡಿರೋದು ಲಲ್ಲಿ ಅನ್ನ ಫೋನ್ ಮಾಡ್ತಾರಲ್ಲ ನಮ್ ಮಕ್ಳು ನಿಂಗ್ ಹಾಳ್ ಮಾಡ್ದೆ ನನ್ ಸಂಸಾರ ಹಾಳ್ ಮಾಡಿದೆ ಹಂಗೆ ಹಿಂಗೆ ಅಂತ ಫೋನ್ ಮಾಡ್ತಾ ಇರ್ತಾರೆ ಯಾವಾಗ್ಲು ಅಲ್ಲ ಮಾನವೀಯತೆಗೆ ಯೋಚನೆ ಮಾಡೋದಾದ್ರೆ ನಿಮ್ಗೂ ಆತರ ಮಾಡಿ ಅಲ್ವಾ ಅವ್ರಿಗೆ ತಪ್ಪು ಮಾಡಬಾರ್ದು ಅವ್ರ ಜೊತೆ ನೀವ್ ಯಾಕೆ ಅವ್ರಿಗೆ ಮೋಸ ಮಾಡಿದ್ರಿ ನೀವು ಎಲ್ಲಿದ್ದೀರಾ ಅಲ್ಲಿಗೆ ಬಂದ್ ನಿಮ್ ಕಾಳಿಗೆ ಬಿದ್ದು ಬಿಡ್ತೀನಿ ನಾವ್ ಎಂದು ಅವ್ರ ನಿಂಗೆ ಒಂದು ಮಾತಾಡಿಲ್ಲ ಒಂದ್ ಕತೆ ಆಡಿಲ್ಲ ಆಮೇಲೆ ಅವ್ರನ್ನೇನು ಮುಟ್ಟಿಲ್ಲ ಅವ್ರ ಯಾರು ಅನ್ನೋದೇ ನೋಡಿಲ್ಲ ಸ್ವಾಮಿ

ಅವರು ಲಲಿತಾ ಅನ್ನೋರು ನಿಮ್ಮ ಹತ್ರ ದುಡ್ಡು ಕಾಸು ಕೀಳೋದಕ್ಕೆ ಆತರ ಮಾಡ್ತಾ ಇದಾರೆ ಏನ್ ಮಾಡ್ಬೇಕು ಸ್ವಾಮಿ ಅಂದ್ರೆ ಅಷ್ಟು ನಿಮ್ಮ ಹುಟ್ಟು ಹುಲ್ಲಿ ನಾನ್ ಅವಳು ಯಾಕೆ ಮಾಡ್ತಾನೆ ನಾವೇನು ಅವ್ರು ಏನ್ ಮಾಡಿಲ್ಲ ಸ್ವಾಮಿ ನಾವೇನು ಮಾಡಿಲ್ಲ ನಾವ್ ಯಾವ ಏನು ಮಾಡಿಲ್ಲ ಸ್ವಾಮಿ ಮಾಡಿಲ್ವಾ ಇಲ್ಲ ಖಂಡಿತ ಮಾಡಿಲ್ಲ ಸ್ವಾಮಿ ಎಲ್ಲಿ ಬೇಕಾದ್ರೆ ನಾವು ಬಂದು ಒಪ್ಕೊಂತೀವಿ ಸ್ವಾಮಿ ಹೌದಾ ಆಮೇಲೆ ಇನ್ನೊಂದು ನಿಮ್ಗೆ ಕಣ್ಣೀರ್ ಹಾಕಿದ್ದಾರೆ ಅವ್ರ ಕಣ್ಣೀರಲ್ಲಿ ಕೈ ತೊಳ್ದಿದ್ದಾರೆ ಓ ಇನ್ನೊಬ್ರು ಓ ಅವ್ರುದ್ ಒಂದ್ ಸ್ವಲ್ಪ ನಿನ್ಗೆ ಕಣ್ಣೀರಿನ ಕಣ್ಣೀರ್ ಹಾಕಿದ್ರೆ ಹೆಣ್ಮಕ್ಳು ಶಾಪ ಇದೆಯಪ್ಪಾ ಅವ್ರು ನಿಮ್ ಮುಂಚೆ ಇಷ್ಟ ಪಟ್ಟಿದ್ದೆ ಮುಂಚೆ ಮದುವೆಗಿಂತ ಮುಂಚೆ ಇಷ್ಟ ಪಟ್ಟಿದ್ರಿ ನೋಡಿ ಅವ್ರನ್ನ ಓ ಯಾರ್ ಹೇಳಿ ಹೆಸ್ರು ಅಯ್ಯೋ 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 ಇದು ಕಣ್ಣೀರ್ ಕಣ್ಣೀರು ಕಣ್ಣೀರಲ್ಲಿ ಕಷ್ಟ ನರಸಿಂಹರಾಜನಿಂದ ನಾ ನನ್ ಜೀವನ ಅಂತ ಒಂದ್ ಕಾಲದಲ್ಲಿ ಕಣ್ಣೀರಲ್ಲಿ ಕೈ ಸ್ವಲ್ಪ ಕಾಪ ಇದೆ ಅವ್ರೆ ನಿಮ್ ಮದುವೆಗಿಂತ ಮುಂಚೆ ಅವ್ರನ್ನ ಮದುವೆಗಿಂತ ಮುಂಚೆ ಅವ್ರನ್ನ ಇಷ್ಟಪಟ್ಟಿದ್ದೆ ಯಾರ ಅದೇ ನೀನ್ ಯಾರು ಕಣ್ಣೀರಲ್ಲಿ ಕೈ ತೊಳ್ಸಿದ್ಯಾ ನೋಡೋ ಯಾರು ಗ್ಯಾಪ್ ನೋಸ್ತಾ ಮದ್ವೆಗಿಂತ ಮುಂಚೆ ಇಷ್ಟಪಟ್ಟಿದ್ದೆ ಸ್ವಾಮಿ ನಾವು ಕೈಯು ತೊಳೆದಿಲ್ಲ ಬಾಯಿ ತೊಳೆದಿಲ್ಲ ಒಂದ್ ಸಿಕ್ಕಿ ಸಾಕು ಹೋಗಾಗ ನಾವು ಕೈಯು ತೊಳೆದಾರಲ್ಲ ಬಾಯಿ ತೊಳ್ದಲ್ಲ ಎಲ್ಲ ನಾವ್ ಎಣ್ಣೆ ಸಿಕ್ಕಿರ್ ಕುಡಿದ್ಬಿಟ್ಟು ಎಲ್ ನಾನು ಹಂಗ ಕುಡಿತಿದ್ದು ಸಖತ್ ಸಖತ್ ಜೋರ ಕುಡಿತಿದ್ದೆ ಸ್ವಾಮಿ ನಾನು ಅವ್ರಲ್ಲಪ್ಪಾ ನಾನು ಎಣ್ಣೆ ಕುಡಿಯುವಾಗ ನಾನು ದೇವ್ರ ಪೂಜೆ ಮಾಡ್ದವಲ್ಲ ಕೈ ಕಾಲು ತೊಳೆದಾನಲ್ಲ ಸ್ನಾನ ಮಾಡ್ದನವಲ್ಲ ರೇ ಸ್ವಾಮಿ ಓ ಮದ್ವೆ ಪಾಪ ಮಾಡ್ಸಕ್ ಹೋಗಿಲ್ಲ ಮಾಟ ಮಂತ್ರ ಅವತ್ತು ಕಣ್ಣೀರಲ್ಲಿ ಕಣ್ಣೀರ್ ಹಾಕಿ ಅವನ ಮನೆ ಹಾಳಾಗ್ ಹೋಗ ಅಂತ ಹೇಳಿ ಶಾಪ ಹಾಕಿದಾರಲ್ಲ ನೋಡಿ ಅದೊಂದು ಸ್ವಲ್ಪ ಆಮೇಲೆ ನಿಮ್ಗೆ ಏನಕ್ಕೆ ದೇವರೆಲ್ಲ ಕೈ ಬಿಟ್ಟಿದ್ದಾನೆ ಅಂದ್ರೆ ಧರ್ಮಸ್ಥಳದಲ್ಲಿ ಧರ್ಮೋತ್ಸವದಲ್ಲಿ ಯಾರಿಗೋ ಒಬ್ರು ಪ್ರಮಾಣ ಮಾಡ್ಬಿಟ್ಟಿ ಆಮೇಲೆ ಅವ್ರಿಗೆ ಮೋಸ ಮಾಡಿದ್ದೀರಾ ಯಾರಿಗೆ ನಮ್ಮ ಆತ್ಮೀಯ ಫ್ರೆಂಡ್ ಆತರ ಎಲ್ಲ ಮಾಡಬಾರ್ದು ಇಲ್ಲ ಸಲ ಹೋದಾಗ ಬಿಡದ್ರಿ ನೋಡಿ ಫಸ್ಟ್ ಅದನ್ ಫಸ್ಟ್ ನೀವು ಧರ್ಮಸ್ಥಳಕ್ಕೆ ಹೋಗಿ ಬಿಡ್ತು ಬಿಡ್ತು ಅಂತ ಬಂದ್ರಿ ಅವ್ರು ಈಗ ನಾನು ಹೋದಾಗ ಹಾ ಹೇಳಿದಲ್ಲ ಕೈ ನಿಂತು ಹೋದಂಗಲ್ಲ ದಾ ಎಷ್ಟು ಲೇಟ್ ಮಾಡ್ತಿರೋ ಅಷ್ಟು ಕೆಟ್ಟದಾಗೋತಿ ನಿಮ್ಗೆ ನೀವ್ ಆದಷ್ಟು ಬೇಗ ಹೋಗ್ಬೇಕು ಆಯ್ತು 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 ಯಾವಾಗ ಹೋಗ್ತೀರಾ ಯಾವಾಗ ಹೊಳ್ತಾರ ಒಂದ್ ವರ್ಷ ಬಿಟ್ಕೊಂಡ್ ಹೊಡ್ತಾರ ಅವ್ರು

ಓ ಹೇಳಿ ಆ ತರ ಮಾತಾಡಲ್ಲಾ ನೀವ್ ಆದಷ್ಟು ಬೇಗ ಧರ್ಮಸ್ಥಳಕ್ಕೆ ಹೋಗಿ ಓ ಆ ನೀವು ಬಿಡ್ತು ಬಿಡ್ತು ಅನ್ಸ್ಕೊಳ್ಳಿ ಓ ಆಮೇಲ್ ತಿರುಪ್ತಿಗೆ ಹೋಗಿದ್ರಲ್ಲ ನೀವು ಅವಾಗ ಬೆಟ್ಟ ಹತ್ತಿಲ್ಲಾ ನೀವು ಸಮಯ ಅರ್ಧ ಬರ್ದ ಹತ್ತಿ ಬಸ ಇದು ಅಂತ ದೀಪ ಹೋಗ್ಬಿಟ್ರು ಯಾಕ್ ಆತರ ಮಾಡಬಾರ್ದಪ್ಪಾ ಯಾಕಪ್ಪಾ ಏ ಏ ಕ್ಷಣ ಹೆಂಗ ಆಮೇಲೆ ಹೊಟ್ಟೆಗ್ ಬೇರೆ ಊಟ ಪಾಠ ಏನೂ ಇರಲಿಲ್ಲ ಹಾ ನಾನು ಇಲ್ಲಿ ಎರಡು ಕಡೆ ಕಾಣ್ ಮೂರ್ ನಾಮ ಐತಲ್ಲ ಅಲ್ಲಿ ಅಷ್ಟೇ ಅಂತ ತಿಳ್ಕೊಂಡ್ ಹತ್ತಿದೆ ಹೋಗ ಆಮೇಲೆ ಇದು ಲಾಟ್ರಿನ್ ಬಂದಂಗ್ ಬಿಡುದುಗ್ ಬರಂಗ್ ಇದು ನಿಮ್ ಜೊತೆಗಾರ ಹತ್ತಿದ್ರಲ್ಲ ಅವ್ರೆಲ್ಲ ಹತ್ತಿದ್ರೇನಪ್ಪ ಅವ್ರೆಲ್ಲಾ ಬಂದ್ಬಿಟ್ರು ಸ್ವಾಮಿ ನಾನು ಒಂದ ಇದು ಒಂಥರ ಹುಡ್ಗ ಗಾನ ಸುತ್ತ ಹುಡ್ಗನ್ ಇದು ನಸೀದ ದರ್ಶನಕ್ಕೋಗಿಗುನಿ ಆಡಳಿತ ಸ್ವಾಮಿ ಅದೇ ನನಗೆ ಅರ್ಧ ಕಾಟ ಅಲ್ಲ ನೀನು ಅವ್ರೆಲ್ಲಾ ಹತ್ತಿದ್ರಲ್ಲ ನೀನು ಹತ್ಬೇಕಾಯ್ತಲ್ವನಪ್ಪ ನಿಮ್ಗೆ ಏನು ಗೊತ್ತ ಸ್ವಾಮಿ ನಮ್ ಕಷ್ಟ ನಾವು ಗೊತ್ತಾಗ ಆಗಲ್ಲ ಹೊಟ್ಟೆ ಬೇರೆ ಒಂದ್ ಸ್ವಲ್ಪ ದಪ್ಪ ಆಗಿದೆ ನಮ್ದು ನಿಮ್ ಜೊತೆ ಇನ್ನ ಯಾರ್ಯಾರು ಹತ್ತಿದ್ರು ನಿಮ್ ಸ್ನೇಹಿತರೆಲ್ಲ ಹತ್ತಿದ್ರ ಎಲ್ಲ ಹತ್ತಿದ್ರು ಸ್ವಾಮಿ ಎಲ್ಲ ಹತ್ತಿದ್ರು ಮತ್ತೆ ಅವ್ರ ನಿಮ್ ಸ್ನೇಹಿತರು ಹತ್ತಿದ್ರಲ್ಲಿ ನೀವ್ ಓ ನಾನು ಹಿಂಗ್ ಹತ್ರ ಐತೆ ಅಂತ ತಿಳ್ಕೊಂಡೆ ಕೈ ಕಾಲ ಉರಿ ಬಾತು ಬಂತು ಆಮೇಲೆ ಡೈಲಿ ಒಂದ್ ಮಾತ್ರ ನಿಂಗ್ ಗ್ಯಾಸ್ಟ್ರಿಕ್ ಅಂತ ಇಂತವು ಯಾವ್ದು ಇಲ್ದಂಗ್ ಹಾ ಹಂಗಾಗಿ ಹಿಂಗ್ ಆಯ್ತು ಎಲ್ಲಿ ಎಲ್ಲಿ ಬರ್ಬೇಕು ಹೇಳಿ ಈಗ ನಾನು ಬರ್ಬೇಕು ಅಂತ ಹೇಳ್ತೀನಿ ನಿಮ್ ಸ್ನೇಹಿತರು ನಿಮ್ಗಿಂತ ತಪ್ಪಗಿದ್ರಲ್ಲ ನೀವು ಯಾಕ ಅವ್ರ ಹತ್ತಿದ್ರು ನೀವ್ಯಾಕ್ ಹತ್ಲಿಲ್ಲ ಹೆಂಗ್ ಸ್ವಾಮಿ ಇದು ಕೊರೋನಾ ಕೊರೋನಾ ಖಂಡಿತ ಹೋಗುತ್ತೆ ನೀವ್ ಓದ್ಮೇಲೆ ಅದು ಓದ್ದಂಗೇನೆ ಆ ಅಲ್ಲಾ ನೀವ್ ಓದಿದ್ರೆ